ವೀಕ್ಷಕರೇ, A one Kannada news Haveri. ಸುರಕ್ಷಿತವಾಗಿ ಸಂಚರಿಸಿ, ಹೆಲ್ಮೆಟ್ ಬಳಸಿ ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಸಕ ಪ್ರಕಾಶ್ ಕೋಳಿವಾಡ್ ಅವರು ಭಾಗಿ.
ತಮ್ಮ ತಮ್ಮ ಸಲಹೆಗಳನ್ನು ನಮಗೆ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಈ ದಿವಸ ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು I M A, ladies wing of I M A, Inner Wheel ಮತ್ತು ಅನೇಕ ಸಂಘ ಸಂಸ್ಥೆಗಳ ಜೊತೆಗೂಡಿ ಈ ದಿವಸ ರಸ್ತೆ ಸುರಕ್ಷಾ ದಿನಾಚರಣೆ ಸಮಾರೋಪ ಸಮಾರಂಭ ಅಂತ ಅನ್ಕೊಳ್ಳೋದಿಲ್ಲ. ಸಮಾರೋಪ ಮಾಡೋದು ಬೇಡ, ಕಂಟಿನ್ಯೂಟಿ ಇರಲಿ ಅಂತ. ಸಮಾರೋಪ ಸಮಾರಂಭ ಅನ್ನೋದಕ್ಕಿಂತ ಕಂಟಿನ್ಯೂಟಿ ಅಂತ ಹೇಳ್ತಾ, ಈ ಒಂದು ಸಮಾರೋಪ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಶಾಸಕರಾದ ಪ್ರಕಾಶ್ ಕೋಳಿವಾಡ ಅವರೇ ಮತ್ತು ಡಿವೈಎಸ್ಪಿ ಗಿರೀಶ್ ಗಿರೀಶ್ ಅವರೇ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮು- ಮುಖ್ಯರೇ ಮತ್ತು ಇಲ್ಲಿರ್ತಕ್ಕಂಥ ನಗರಸಭಾ ಸದಸ್ಯರೇ ಮತ್ತು I M A ಸದಸ್ಯರೇ ಮತ್ತು ರೋಟರಿ ಮತ್ತು ಇನ್ನರ್ ಸದಸ್ಯರೇ ಮತ್ತು ಪತ್ರಿಕಾ ಮಿತ್ರರೇ, ಎಲ್ಲರಿಗೂ ತಮಗೆ ಆನಂದ ಆನಂದ. ತಮಗೆಲ್ಲ ಗೊತ್ತಿದ್ದಂಗೆ ಒಂದು ರೋಡ್ ಟ್ರಾಫಿಕ್ ಅವೇರ್ನೆಸ್ ಅನ್ನ ಯಾಕೆ ಮಾಡ್ತೀವಿ ಅಂದ್ರೆ, ನಮಗೆ ತಮಗೆಲ್ಲ ಗೊತ್ತಿದ್ದಂಗೆ ಗೋಲ್ಡನ್ ಅವರ್ ಅಂತೀವಿ. ಗೋಲ್ಡನ್ ಅವರ್ ಅಂದ್ರೆ ಆಕ್ಸಿಡೆಂಟ್ ಆಗಿ ಒನ್ ಅವರ್ಗೆ ಗೋಲ್ಡನ್ ಅವರ್ ಅಂತೀವಿ. ಆ ಒನ್ ಅವರಲ್ಲಿ ಟ್ರಾಫಿಕ್ ಆಕ್ಸಿಡೆಂಟ್ಸ್ ಇರ್ಬೋದು, ಫಾಲ್ ಇರ್ಬೋದು, ಮತ್ತೆ ಏನಾದರೂ ಇಂಜುರಿ ಇರ್ಬೋದು. ಯಾವುದೇ ಇಂಜುರಿ ಆದರೂ ಕೂಡ ಆ ಒನ್ ಅವರ್ ಅನ್ನ ಕ್ರಿಟಿಕಲ್ ಕ್ರೂಷಿಯಲ್ ಪೀರಿಯಡ್ ಅಂತ ನಾವು ಹೇಳ್ತೀವಿ, ಅನ್ಕೊತೀವಿ. ಯಾಕಂದ್ರೆ ಒನ್ ಅವರಲ್ಲಿ ನಾವೆಲ್ಲ ಕೂಡ ಏನ್ ಮಾಡ್ತೀವಿ ಅನ್ನೋದನ್ನ ಬಿಟ್ಟು ಆಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ನೋದು ಹೇಳ್ತೀವಿ. ನಾವು ಒನ್ ಅವರಲ್ಲಿ ಆ ಟೈಮನ್ನ ಆಕ್ಸಿಡೆಂಟ್ ಆದಾಗ ಅವ್ರು ಮೊದಲು ನಾವು ಹಾಸ್ಪಿಟಲ್ ಶಿಫ್ಟ್ ಮಾಡ್ಬೇಕು. ಆದ್ರೆ ಹಾಸ್ಪಿಟಲ್ ಶಿಫ್ಟ್ ಮಾಡದೆ ನಾವು ಅಕ್ಕಪಕ್ಕದ ಇದ್ದವರು, ರೋಡ್ನಾಗ ಇರ್ತಕ್ಕಂಥವ್ರು ಯಾರು ಅದು ಗೊಡವೆಗೆ ಹೋಗೋದಿಲ್ಲ. ಯಾಕಂದ್ರೆ ಮತ್ತೆ ನಮ್ಮ ಮೇಲೆ ಏನಾಗುತ್ತೆ, ಕೇಸ್ ಆಗುತ್ತೆ, ಏನಾಗುತ್ತೆ ಅಂತ ಒಂದು ಭಾವನೆ ಇಟ್ಕೊಂಡಿದ್ದಾರೆ ಜನರು. ಆದ್ರೆ ಈಗಿನ ಇದರಲ್ಲಿ ಯಾರು ಕೂಡ ಆಕ್ಸಿಡೆಂಟ್ ಆದ ತಕ್ಷಣ ಅವ್ರನ್ನ ಹಾಸ್ಪಿಟಲ್ ಶಿಫ್ಟ್ ಮಾಡಿದ್ರೆ ಯಾರ ಮೇಲೆ ಕೂಡ ಆ ಥರ ಕೇಸ್ ಆಗ್ತಕ್ಕಂಥದ್ದು ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. ತಮ್ಮ ವಕೀಲರ ಹತ್ರ ನನಗೆ ಗೊತ್ತಿದ್ದಂಗೆ ಅದೇ ತಮಗೂ ಗೊತ್ತಿದೆ ಅನ್ಸ್ಕೊಂಡು. ಖಂಡಿತವಾಗಿ ನಾವು ಹೆಂಗೆಂಗೆ ನಾವು ಪ್ರೋಗ್ರೆಸ್ ಆಗ್ತೀವಿ, ನಂಬರ್ ಆಫ್ ವೆಹಿಕಲ್ಸ್ ಜಾಸ್ತಿ ಆಗಿರೋದ್ರಿಂದ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸ್ ಆಗೋದು ಸಹಜ ಪ್ರಕ್ರಿಯೆ ಇರುತ್ತೆ. ಅದಕ್ಕೆ ಆ ಪ್ರಕ್ರಿಯೆ ಇದ್ರೂ ಕೂಡ ಅದಕ್ಕೆ ನಾವು prevention better than cure ಅಂದಂಗ ಆ ಪ್ರಿವೆಂಟ್ ಆಗ್ಲಿಕ್ಕೆ ಏನ್ ಮಾಡ್ಬೇಕು ಅನ್ನೋದನ್ನ ನಾವು ಮಾಡಿದ್ರೆ ಮಾತ್ರ ನಾವು ಈ ಆಕ್ಸಿಡೆಂಟ್ಸ್ ಇಂದ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಪಾದಚಾರಿಗಳು ಕೂಡ ಆಲ್ಮೋಸ್ಟ್ ಒಂದು ಇಪ್ಪತ್ತೈದರಿಂದ ಇಪ್ಪತ್ತಾರು ಸಾವಿರ ಡೆತ್ ಆಗ್ತವೆ ಪಾದಚಾರಿಗಳು ಕೂಡ. ಆ ದೃಷ್ಟಿಯಿಂದ ಅನೇಕ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಮಾಡಿದ್ದಾರೆ. ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಹೆಲ್ಮೆಟ್ ಹಾಕ್ಬೇಕು ಅಂತ ಹೇಳಿದ್ರು. ಹೆಲ್ಮೆಟ್ ಹಾಕೋ ಉದ್ದೇಶ ಅಂದ್ರೆ ಅವರೇ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ತಮ್ಮ ಸೇಫ್ಟಿ ಹಾಕ್ತೀವಿ ಅಂತ ಹೇಳೋದಿಲ್ಲ, ಅವರು ನಮ್ಮ ಸೇಫ್ಟಿ ಹಾಕ್ಲಿಕ್ಕೆ ಹೇಳ್ತಾರೆ. ಯಾಕಂದ್ರೆ ಹೆಡ್ ಇಂಜುರಿ ಆದ್ರೆ ಇಮಿಡಿಯೇಟ್ ಡೆತ್ಸ್ are there. ಆ ಡೆತ್ ಅನ್ನ ಪ್ರಿವೆಂಟ್ ಮಾಡ್ಲಿಕ್ಕೆ ನಾವು ಹೆಲ್ಮೆಟ್ ಹಾಕ್ಬೇಕು ಅಂತ ಹೇಳಿದ್ರೆ ಅದನ್ನ ಹಾಕ್ಬೇಕು. ಆದ್ರೆ ನಾವು ಭಾವನೆ ಹೆಂಗ್ ತಿಳಿದಿಲ್ಲ, ಹೆಲ್ಮೆಟ್ ಹಾಕ್ಲಿಲ್ಲ ಅವ್ರು ಫೈನ್ ಕಲೆಕ್ಟ್ ಮಾಡ್ಲಿಕ್ಕೆ ಅದನ್ನ ಮಾಡ್ಲಿಕ್ಕೆ ಅಂತ ನಾವು ತಿಳ್ಕೊಂತೀವಿ. ಆ ಭಾವನೆಯಿಂದ ತಿಳ್ಕೊಬಾರ್ದು. ನಮ್ಮ ಸಲುವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ನಮ್ಮ ಸಲುವಾಗಿ ಮಾಡ್ತಾರೆ ಅನ್ನೋ ಭಾವನೆಯಿಂದ ನಾವು ಜೀವನ ಮಾಡಬೇಕು ಅನ್ನೋದನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆ ದಿಶೆಯಲ್ಲಿ ಟ್ರಾಫಿಕ್ ಅವೇರ್ನೆಸ್ ಇರಬೇಕು ಮತ್ತು ಟ್ರಾಫಿಕ್ ಸಿಗ್ನಲ್ಸ್ ಅನ್ನು ನಾವು ಫಾಲೋ ಮಾಡಬೇಕು. ಎಲ್ಲದೂ ಮಾಡಿದಾಗ ನಾವೆಲ್ಲವೂ ಪ್ರಿವೆಂಟ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ನಾನು ಹೇಳ್ತಾ, ಮುಂದೆ ಶಾಸಕರು ಕೂಡ ಅದ್ರ ಬಗ್ಗೆ ಹೇಳಿ ಅಂತ ಹೇಳಿ ನನಗೆ ಅವಕಾಶ ಕೊಟ್ಟದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಡಿವೈಎಸ್ಪಿ ಎಲ್ಲರ ಹೆಸರು ತಗೊಂಡ, ಡಾಕ್ಟ್ರು ಕೆಲವರು ಹೆಸರು ತಗೊಂಡ್ರು. ಆದ್ದರಿಂದ ನಾನು ವೇದಿಕೆಯ ಮೇಲೆ ಕೂತಂಥ ಎಲ್ಲ ಗಣ್ಯಮಾನ್ಯರೇ, ಈ ಪೊಲೀಸ್ ಡಿಪಾರ್ಟ್ಮೆಂಟು ರಾಷ್ಟ್ರೀಯ ರಸ್ತೆ ಸುರಕ್ಷಾ ಸಪ್ತಾಹ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅನೇಕ ಸಂಘ ಸಂಸ್ಥೆಗಳ ಜೊತೆ ಒಡಗೂಡಿ ತಾವೆಲ್ಲ ಈ ಆಕ್ಸಿಡೆಂಟ್ ಅವೇರ್ನೆಸ್ಸು, ಟ್ರಾಫಿಕ್ ಅವೇರ್ನೆಸ್ ಬಗ್ಗೆ ತಾವೆಲ್ಲ ತಿಳಿ ಹೇಳೋಕ್ಕೆ ಜನರನ್ನು ಸೇರಿಸಿದ್ರಿ, ಜನರಿಗೆ ತಿಳುವಳಿಕೆ ಕೊಡ್ತಾ ಇದ್ರಿ, ಕಾಲೇಜಲ್ಲೂ ಕೊಟ್ಟಿದ್ರಿ ಅಂತ ಕಾಣುತ್ತೆ. ಒಂದು ನಾವು ಅರ್ಥ ಮಾಡ್ಕೋಬೇಕು, better reach late than being late, better reach late than being late, better be cautious than being a casualty ಅಂತಕ್ಕಂಥ ವಿಚಾರನ ತಮಗೆಲ್ಲ ಹೇಳಿ, ಪೊಲೀಸ್ ಡಿಪಾರ್ಟ್ಮೆಂಟು ಪೊಲೀಸರು ಅಂತಂದರೆ ಅವ್ರು ಎಷ್ಟು ಕಷ್ಟಪಟ್ಟು ನಮ್ಮ ಪರವಾಗಿ ನಮ್ಮ ಕಾನೂನು ಸುವ್ಯವಸ್ಥೆ ಅಲ್ಲದೆ ಇವೆಲ್ಲ ಆಕ್ಸಿಡೆಂಟನ್ನು ತಡೀತಕ್ಕಂಥದ್ದಾಗಲಿ, ನಮ್ಮ ಊರನ್ನು ಶಾಂತಿಯುತವಾಗಿ ಇರ್ತಕ್ಕಂಥ ಅನೇಕ ಪ್ರಯತ್ನಗಳನ್ನು ಹಗಲು ರಾತ್ರಿ ಮಾಡ್ತಕ್ಕಂಥ ಯಾವ ಡಿಪಾರ್ಟ್ಮೆಂಟ್ ಇದ್ರೆ ಅದು ಪೊಲೀಸ್ ಡಿಪಾರ್ಟ್ಮೆಂಟ್. ಅದ್ರ ಬಗ್ಗೆ ನಮಗೆ ಎಲ್ಲರೂ ಗೌರವ ಇರಬೇಕಾದಂಥದ್ದು ನಮ್ಮ ಸಾರ್ವಜನಿಕರ ಕರ್ತವ್ಯ ಅಂತಕ್ಕಂಥ ಮಾತನ್ನು ಹೇಳಿ, ಹಾಗಂತ ಹೇಳಿ ಪೊಲೀಸರು ಕೂಡ ನಮ್ಮ ಸಾರ್ವಜನಿಕರನ್ನ ಗೌರವದಿಂದ ನಡೆಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಅನೇಕ ಬಾರಿ ಕೆಲವೊಂದು ಸರಿ ಆ ಒಂದು ಕ್ಯಾಶುಯಾಲಿಟಿ ತಪ್ಸಕ್ಕಾಗಲಿ, ಊರಿನ ಶಾಂತಿಯನ್ನು ಕದಡತಕ್ಕಂಥ ವಿಚಾರಗಳಾಗಲಿ ಕೆಲವು ದಿಟ್ಟ ನಿರ್ಧಾರಗಳನ್ನು ಅವ್ರು ತಗೋಬೇಕಾಗತ್ತೆ. ಅದು ಕೂಡ ನಾವು ಸಾರ್ವಜನಿಕರು ಅರ್ಥಕೋಬೇಕಾಗತ್ತೆ. ಜೊತೆಗೆ ಒಂದು ವಿಚಾರ, ನನಗೆ ನಮ್ಮದು ರಾಣೆಬೆನ್ನೂರು ಇರ್ತಕ್ಕಂಥದ್ದು ಎನ್ ಎಚ್ ಫೋರ್ ಹೈವೇ ಮೇಲೆ ಇರೋದ್ರಿಂದ ಸಾಕಷ್ಟು ಜನ ನನ್ನ ಸ್ನೇಹಿತರನ್ನು ನಾನು ಕಳ್ಕೊಂಡಿದ್ದೆ. ಆ ಒಂದು ವಿಚಾರವಾಗಿ ಹೆಲ್ಮೆಟ್ ಧರಿಸಿದ್ರೆ ನೂರಕ್ಕೆ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ನಮ್ಮ ಜೀವ ಉಳಿಸ್ತಕ್ಕ ಉಳಿಸ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ನಾವೆಲ್ಲ ಈ ಹೆಲ್ಮೆಟ್ ಅನ್ನು ಕಡ್ಡಾಯವಾಗಿ ಧರಿಸೋದು ಬಹಳ ಮುಖ್ಯ ಅಂತಕ್ಕಂಥ ಮಾತು ಹೇಳಿ, ನಮ್ಮದು P K K N G O ಇತ್ತು, ನನಗೆ ಮೋಸ ಮಾಡಿದರು ಪೊಲೀಸ್ ಡಿಪಾರ್ಟ್ಮೆಂಟ್.
ನಾನು ಅವ್ರಿಗೆ ಕೂಡ ಕೇಳಿದ್ದಿಲ್ಲ. ನಮ್ಮ ಪಿ ಕೆ ಕೆ ಸಂಸ್ಥೆಯಿಂದ ನಾವು ಹೆಲ್ಮೆಟ್ ಕೊಡ್ತೀವಿ, ನೀವು ಯಾರಿಗಾರ ಹಿಡಿದು ಫೈನ್ ಹಾಕ್ಬೇಡ್ರಿ, ಒಂದು ತಿಂಗಳು ಎರಡು ತಿಂಗಳು ಫೈನ್ ಹಾಕೋದು ಬೇಡ, ಅವೇರ್ನೆಸ್ ಕ್ರಿಯೇಟ್ ಮಾಡೋಣ. ನಮ್ಮ ಸಂಸ್ಥೆಯಿಂದ ನಾವು ಹೆಲ್ಮೆಟನ್ನು ನೀವು ಯಾರು ಹಿಡಿದು ನಿಲ್ಲಿಸ್ತೀರಿ, ನಮ್ಮ ಹುಡುಗ ಬಂದು ಬಂದು ಅವ್ರಿಗೆ ಹೆಲ್ಮೆಟ್ ಕೊಡ್ತಕ್ಕಂಥ ಕೆಲಸ ಮಾಡ್ತಾನೆ ಅಂತ ಹೇಳಿದ್ದೆ. ಆದ್ರೆ ಅವ್ರು ಅದನ್ನು ಬಿಟ್ಟು ತಾವು ಕೊಡಕತ್ತಾರೆ. ಯಾರನ್ನ ಕೊಡಲಿ, ನಮ್ಮ ರಾಣೆಬೆನ್ನೂರು ಜನ ಸುರಕ್ಷಿತವಾಗಿರ್ತಕ್ಕಂಥದ್ದು ಬಹಳ ಮುಖ್ಯ ಅಂತಕ್ಕಂಥ ಮಾತನ್ನು ಹೇಳಿ, ಇನ್ನು ನಾಲ್ಕು ಅಂಕಿಅಂಶ ನೋಡಿದ್ರೆ ಹೆದರಿಕೆ ಆಗ್ತದೆ. ನಲವತ್ತು ಸಾವಿರ ಆಕ್ಸಿಡೆಂಟ್ಸ್ ಆಗ್ತಾವಂತ ವರ್ಷಕ್ಕೆ. ಅದ್ರಾಗ ಹನ್ನೆರಡು ಸಾವಿರ ಜನ ಡೆತ್ ಆಗ್ತತಿ, ಐವತ್ತು ಸಾವಿರ ಜನ ಇಂಜುರೀಸ್ ಆ್ಯಂಡ್ ಅಂಗವಿಕಲರಾಗ್ತಕ್ಕಂಥ ವಿಚಾರಗಳನ್ನು ನೋಡಿ ಬಹಳ ವಿಚಿತ್ರವಾದಂಥ ಒಂದು ಸನ್ನಿವೇಶ. ನಾವೆಲ್ಲ ಬಹಳ ಹುಷಾರಾಗಿರ್ಬೇಕು. ಅದರಲ್ಲಿ ಐವತ್ತು ಪರ್ಸೆಂಟ್ ಜನ, ಫಿಫ್ಟಿ ಪರ್ಸೆಂಟ್ ಜನ ಆಕ್ಸಿಡೆಂಟಲ್ಲಿ ಭಾಗಿಯಾಗ್ತಕ್ಕಂಥವ್ರು ಟೂ ವೀಲರ್ ಅಂತಕ್ಕಂಥ ವಿಚಾರನೂ ನಮ್ಗೆ ಡಿ ವೈ ಎಸ್ ಪಿ ಅವರು ಹೇಳಿದ್ರು. ಆದ್ರಿಂದ ಕಾರಲ್ಲಿದ್ದವ್ರಿಗೆ ಎಷ್ಟೋ ಸೇಫ್ಟಿ ಇದ್ದೇ ಇರುತ್ತೆ. ಟೂ ವೀಲರ್ನವ್ರು ಕಡ್ಡಾಯವಾಗಿ ನೀವು ಹೆಲ್ಮೆಟ್ ಅನ್ನು ಧರಿಸ್ತಕ್ಕಂಥ ಕೆಲಸವನ್ನು ದಯಮಾಡಿ ನಾವೆಲ್ಲ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ನಾನು ಕೂಡ ಟೂ ವೀಲರ್ ಓಡಾಡೋದು, ಬೈಕೆಲ್ಲ ಓಡಾಡೋದು ರಾಯಣರಲ್ಲಿ ಇದ್ದಾಗ, ಕಾರ್ಯಕ್ರಮ ಇಲ್ಲದೇ ಇದ್ದಾಗ, ಅದಕ್ಕೆ ಮೋಸ್ಟ್ಲಿ ಹೆಲ್ಮೆಟ್ ಬೇಡ ಅಂತ ಕಾಣುತ್ತೆ ನನ್ನ ಬೈಕ್. ಯಾಕಂದರೆ it is below fifty C C ಅಲ್ಲ ಸರ್, ಕಾನೂನು ಉಲ್ಲಂಘನೆ ನಾನೇನು ಮಾಡಿಲ್ಲ. ಆದ್ದರಿಂದ ಅದು ಹೋಗೋದ ಇಪ್ಪತ್ತ ಐದು ಕಿಲೋಮೀಟರ್ ಸ್ಪೀಡು ಓಡ್ಕೊಂತ ಹೋದಂಗೆ ಆಗ್ತದೆ ಅವ್ರಿಗೆ. ಆದ್ದರಿಂದ ಬಟ್ ಬೇರೆ ಬೈಕ್ಗಳು ನೀವೆಲ್ಲ ಯಮ ಗಿಮ ಸಾಕಷ್ಟು ಪವರ್ಫುಲ್ ಇರೋ ಬೈಕ್ಗಳು ತಗೊಳ್ತೀರಿ. ಆದ್ದರಿಂದ ಎಲ್ಲರೂ ನಾವು ನೀವು ಸೇರಿ ಹೆಲ್ಮೆಟನ್ನು ಕಡ್ಡಾಯ ಮಾಡ್ತಕ್ಕಂಥ ವಿಚಾರ ಇಟ್ಕೊಂಡು ಮುಂದಿನ ಒಂದು ತಿಂಗಳವರೆಗೆ ತಾವು ಡಿಪಾರ್ಟ್ಮೆಂಟ್ ಅವರು ಯಾರನ್ನೇ ಹೆಲ್ಮೆಟ್ ಇಲ್ಲ ಹಿಡಿದ್ರು ಅವ್ರ ಮನೇಲಿ ಹೆಲ್ಮೆಟ್ ಇಲ್ಲ ಅಂದರೆ ನಮ್ಮ ಎನ್ ಜಿ ಒ ಏನು ಪಿ ಕೆ ಕೆ ಸಂಸ್ಥೆ ಐತಿ, ಅವ್ರಿಗೆ ಹೆಲ್ಮೆಟನ್ನು ಕೊಡ್ತಕ್ಕಂಥ ನಿಮ್ಮ ಜೊತೆ ಕೈ ಜೋಡಿಸ್ತಕ್ಕಂಥ ಕೆಲಸವನ್ನು ನಮ್ಮ ಪಿ ಕೆ ಕೆ ಸಂಸ್ಥೆ ಮಾಡುತ್ತೆ ಅಂತ ಮಾತನ್ನು ಹೇಳಿ, ಎಲ್ರಿಗೂ ಒಳ್ಳೇದಾಗಲಿ. ಡಿಪಾರ್ಟ್ಮೆಂಟು ತೆಗೆದುಕೊಂಡಂಥ ಹೆಜ್ಜೆ ಎಲ್ರಿಗೂ ಅವೇರ್ನೆಸ್ ಮೂಡಿಸಿ ಎಲ್ಲರೂ ನಾವು ಸುರಕ್ಷೆ ಆಗ್ತಿರ್ತೀವಿ, ಸುರಕ್ಷಿತವಾಗಿರ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಲಿ ಅಂತ ಹೇಳಿ ನಾನು ಮಾತು ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಆ, ಅಧಿಕಾರಿಗಳ ಜೊತೆ ಮೀಟಿಂಗಲ್ಲಿದ್ದೆ ನೀವು ಫೋನ್ ಮಾಡಿದಾಗ, ಅದಕ್ಕೆ ಬರೋಕ್ಕೆ ಸ್ವಲ್ಪ ಲೇಟ್ ಆಯ್ತು. ಸ್ವಲ್ಪ ಮುಂದಿನ ಸರಿ ಮಾಡ್ಬೇಕಾದ್ರೆ ಸ್ವಲ್ಪ ಅಡ್ವಾನ್ಸ್ ಆಗಿ ಹೇಳಿದ್ರೆ ಇನ್ನೂ ಅರ್ಥಪೂರ್ಣವಾಗಿ ನಾವು ಕಾರ್ಯಕ್ರಮವನ್ನು ಮಾಡ್ಬೋದು ಅಂತಕ್ಕಂಥ ತಮ್ಮಲ್ಲಿ ಬೇಡ್ಕೊತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಸುರಕ್ಷಿತವಾದ ಸಂಚಾರ ಮಾಡುವ ಜೊತೆಯಲ್ಲಿ ಹೆಲ್ಮೆಟ್ ಕಡ್ಡಾಯವಾಗಿ ಬಳಸಬೇಕು ಮತ್ತು ಅತ್ಯಮೂಲ್ಯವಾದ ಜೀವವನ್ನು ಉಳಿಸಿಕೊಳ್ಳಲು ಹೆಲ್ಮೆಟ್ ಮುಖ್ಯ ಪಾತ್ರ ವಹಿಸುತ್ತೆ ಅನ್ನೋದನ್ನು ಬೈಕ್ ಸವಾರರಿಗೆ ಸವಿಸ್ತಾರವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ತಿಳಿ ಹೇಳಲಾಯಿತು.
Yes sir, thank you sir.
ಪ್ರತಿ ಕ್ಷಣದ ನಮ್ಮ ಸುದ್ದಿಯನ್ನು ವೀಕ್ಷಿಸಲು A one Kannada news ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ ವೀಕ್ಷಕರೇ. ಅಲ್ಲಿವರೆಗೂ ನಮಸ್ಕಾರ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A one Kannada news, ಸದಾ ನಿಮ್ಮೊಂದಿಗೆ ನಾವು.